ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ನಾನು ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಚಟ್ನಿ ಮಾಡೋದು ತೋರಿಸ್ತೀನಿ ಮತ್ತು ಇನ್ನೊಂದು ಚಟ್ನಿ ತೋರಿಸ್ತೀನಿ, ಒಣ ಕೆಂಪು ಮೆಣಸಿನ್ಕಾಯಿ ಹಿಂಡಿ ತೋರಿಸ್ತೀನಿ. ನೋಡಿರಿ, ಈಗ ಶೇಂಗಾ ಕಾಳನ್ನ ಈ ಥರ ಹದವಾಗಿ ಹುರ್ಕೋಬೇಕು. ಮೀಡಿಯಮ್ ಟು ಸ್ಲೋ ಫ್ಲೇಮ್ ಇಟ್ಟು ಹದವಾಗಿ ಹುರ್ಕೋಬೇಕು. ಈ ಥರ ಹುರಿದಿರ್ಬೇಕು, ಸೀದು ಹೋಗಿರಬಾರ್ದು. ನಾನಿಲ್ಲಿ ಸಿಪ್ಪೆ ತೆಗಿಯಂಗಿಲ್ಲ, ಹಂಗೆ ಮಾಡ್ತೇನೆ. ನಮ್ಮ ಉತ್ತರ ಕರ್ನಾಟಕದಾಗ ಎಲ್ಲರ ಮನ್ಯಾಗ ಚಟ್ನಿಗಳು ಸ್ಟಾಕ್ ಇದ್ದೇ ಇರ್ತಾವೆ ನೋಡ್ರಿ. ಮುಗೀತು ಅಂದ ತಕ್ಷಣ ಮಾಡಿಟ್ಕೋತೀವಿ, ಊಟಕ್ಕೆ ಬೇಕೇ ಬೇಕು ಚಟ್ನಿಗಳು. ಈಗ ನೋಡ್ರಿ, ಈ ಥರ ಹದವಾಗಿ ಹುರಿದಂಥ ಶೇಂಗಾ ಕಾಳು ಪೂರ್ತಿ ತಣ್ಣಗಾಗಬೇಕು, ಬಿಸಿ ಇರಬಾರ್ದು, ಎಷ್ಟು ಬಿಸಿ ಇರಬಾರ್ದು, ಫುಲ್ ತಣ್ಣಗಾಗಬೇಕು. ಆ ನಂತರ ಈ ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಒಂದು ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಕೆ ಜಿ ಶೇಂಗಾ ಕಾಳು ಅದಾವು ಇವು. ಅರ್ಧ ಕೆ ಜಿ ಶೇಂಗಾ ಕಾಳಿಗೆ ಟೇಬಲ್ ಸ್ಪೂನ್ಲೆ ಅರ್ಧ ಸ್ಪೂನು ಜೀರಿಗೆ, ಒಂದು ಎರಡು ಸ್ಪೂನು ಟೇಬಲ್ ಸ್ಪೂನ್ಲೆ ಎರಡು ಸ್ಪೂನು ಸಕ್ಕರೆ. ಆನಂತರ ಕರಿಬೇ ನೋಡ್ರಿ, ಒಂದು ಎರಡು ಕಡ್ಡಿ ಕರಿಬೇನ ಫ್ರೈ ಮಾಡ್ಕೊಂಡೇನಿ. ಅದು ಡ್ರೈ ಇರಬೇಕು, ಹಸಿ ಇರಬಾರ್ದು, ಡ್ರೈ ಇರಬೇಕು. ಹಾಕ್ಕೊಂಡೆ ನೋಡ್ರಿ ಕರಿಬೇನ. ಬೆಳ್ಳುಳ್ಳಿ ಒಂದು ಎರಡು ಗಡ್ಡಿ ಜವಾರಿ ಬೆಳ್ಳುಳ್ಳಿ ಮೇಲಿನ ಸಿಪ್ಪೆ ತೆಗೆದು ಹಾಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋನು. ಉಪ್ಪು ಖಾರ ನಿಮ್ಮ ರುಚಿಗೆ ಅನುಗುಣವಾಗಿ ಹಾಕ್ರಿ, ಹೆಚ್ಚು ಕಡಿಮೆ ತಿಂತಿರ್ತೀರ. ನಮ್ಮ ಮನೆಯೊಳಗೆ ಮೀಡಿಯಮ್ ಆಗಿ ಖಾರ ತಿನ್ನೋದು, ಮಕ್ಕಳೆಲ್ಲ ತಿಂತಾರಲ್ಲ, ಅದಕ್ಕೆ ಮೀಡಿಯಮ್ ಖಾರ ಮಾಡ್ತೀವಿ. ನೋಡಿರಿ, ಇಲ್ಲಿ ಖಾರ ಪುಡಿ ಹಾಕ್ಬೇಕಾಯ್ತು, ಮರ್ತೇನೆ ನಾನು. ಗ್ರೈಂಡ್ ಮಾಡ್ಕೊಂಡು ಮೊನ್ನೆ ಖಾರ ಪುಡಿ ಮಿಕ್ಸ್ ಮಾಡಾಕತ್ತೇನಿ. ನೀವು ಮೊದಲ ಹಾಕ್ರಿ, ಎಲ್ಲ ಹಾಕಿದಾಗ ಖಾರ ಪುಡಿ ಹಾಕಿಬಿಡ್ರಿ. ಇಲ್ಲಿ ಎವರೆಸ್ಟ್ ಟೀಕಾಲಾಲ್ ನಾನು ಹಾಕಾತೀನಿ, ಕಲ್ಲರು ರುಚಿ ಕೂಡ ಮಸ್ತ್ ಇರ್ತೈತಿ. ಒಂದು ಟೇಬಲ್ ಸ್ಪೂನ್ಲೆ ನಾಲ್ಕು ಐದು ಸ್ಪೂನ್ ಹಾಕ್ತೇನೆ ನೋಡಿರಿ ಖಾರನ. ಖಾರ ಇರಂಗಿಲ್ಲ, ರುಚಿ ಇರ್ತೈತಿ. ಇದನ್ನು ನೈಸ್ ಪೌಡ್ರ್ ಮಾಡಬಾರ್ದು ಚಟ್ನಿ, ಶೇಂಗಾ ಚಟ್ನಿ ಯಾವಾಗಲೂ ಸ್ವಲ್ಪ ತರಿ ತರಿಯಾಗಿರಬೇಕು. ಎಷ್ಟಂದ್ರೆ ಉಪ್ಪಿಟ್ಟು ಮಾಡ್ತೇವಲ್ಲ, ಉಪ್ಪಿಟ್ಟಿನ ರವೆ ಇರ್ತೈತಲ್ಲ, ಆ ಥರ ತರಿ ತರಿ ಹತ್ಬೇಕು ಕೈಗೆ. ನೋಡಿರಿ, ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಶೇಂಗಾ ಚಟ್ನಿ ರೆಡಿ ಆಯಿತು. ಇದನ್ನು ಸೈಡಿಗಿಡನು ಇನ್ನೊಂದು ಚಟ್ನಿ ತೋರಿಸ್ತೇನೆ ನಿಮಗೆ, ಕೆಂಪು ಹಿಂಡಿ ಒಣ ಮೆಣಸಿನ್ಕಾಯಿ. ನೋಡಿರಿ ಏನು ಸೂಪರಾಗಿ ಬಂದೈತಿ. ಈಗ ಕೆಂಪು ಒಣ ಮೆಣಸಿನ್ಕಾಯಿ ತೊಗೊಂಡು ಚಟ್ನಿ ಮಾಡೋಣ. ನೋಡಿರಿ, ಕೆಂಪನೂ ಇರಬೇಕು, ಬಿಳಿವಿದ್ರೆ ಹಾಕಬೇಡ್ರಿ, ಚೆನ್ನಾಗಿರೋ ಇರಬೇಕು. ಇವನೀಗ ಆಯಿಲ್ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೊಳೋಣ ಗರಿ ಗರಿಯಾಗಿ. ಅದಕ್ಕೂ ಮುಂಚೆ ಅದಕ್ಕೆ ಏನು ಬೇಕೆಲ್ಲ ತೋರಿಸ್ಬಿಡ್ತೀನಿ ನೋಡಿರಿ. ಕರಿಬೇವು, ಬೆಲ್ಲ, ಬೆಳ್ಳುಳ್ಳಿ, ಜೀರಿಗೆ, ಹುಣಸೆ ರಸ, ಉಪ್ಪು ಇದೆಲ್ಲ ಬೇಕು.
ಈ ಮೆಣಸಿನ್ಕಾಯಿನ ಎಣ್ಣೆ ಹಾಕಿ ಗರಿ ಗರಿಯಾಗಿ ಫ್ರೈ ಮಾಡ್ಕೊಳೋಣ. ಮನ್ಯಾಗ ತರಕಾರಿ ಇಲ್ದಾಗ ಅಥವಾ ಮಾಡೋಕೆ ಟೈಮ್ ಇಲ್ದಾಗ ಈ ಚಟ್ನಿಗಳು ಇದ್ದುಬಿಟ್ರೆ ಸಾಕ್ರಿ. ಶೇಂಗಾ ಚಟ್ನಿ, ಕೆಂಪು ಚಟ್ನಿ ಇದ್ರೆ ಮೊಸರು ಹಾಕ್ಕೊಂಡು ಆರಾಮ್ ರೊಟ್ಟಿ ತಿನ್ಬೋದು, ಅನ್ನ ಉಣ್ಬೋದು. ಯಾರಾದರೂ ಹೊತ್ತಿಲ್ದ ಹೊತ್ತಿನಾಗ ಊಟಕ್ಕೆ ಬಂದ್ರೆ, ಮನೆಯೊಳಗೆ ಪಲ್ಯಗಳು ಇಲ್ಲ ಅಂದ್ರೆ ಪಟ್ನ ಒಂದು ಎರಡು ರೊಟ್ಟಿ ಚಟ್ನಿ ಮೊಸರು ಹಚ್ಚಿ ಸೌತೆಕಾಯಿ ಈರುಳ್ಳಿ ಹೆಚ್ಚಿ ಕೊಡ್ಬೋದು ನೋಡ್ರಿ ತಿನ್ನೋಕೆ. ಒಟ್ಟಿನಲ್ಲಿ ಉತ್ತರ ಕರ್ನಾಟಕದ ಎಲ್ಲರ ಮನೆಯೊಳಗೂ ಚಟ್ನಿಗಳು ಇದ್ದೇ ಇರ್ತಾವೆ, ಬೇಕೇ ಬೇಕು. ಈಗ ಈ ಒಣ ಮೆಣಸಿನ್ಕಾಯಿಗೆ ಸಣ್ಣ ಉರಿ ಇಟ್ಕೊಂಡು ಎಣ್ಣೆ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೊಳ್ಳೋಣ. ಗರಿ ಗರಿಯಾಗಿ ಬರಬೇಕು ನೋಡ್ರಿ. ಸಣ್ಣ ಉರಿಯೊಳಗೆ ಟೈಮ್ ಹಿಡಿದ್ರು ಅಡ್ಡಿಲ್ಲ, ಸೀದ್ ಹೋಗಬಾರ್ದು, ಗರಿ ಗರಿಯಾಗಿ ಹುರ್ಕೊಳ್ಳೋಣ. ಇವು ಬ ಎರಡು ನೂರು ಗ್ರಾಮ್ ಮೆಣಸಿನ್ಕಾಯಿ ಅದಾವೆ ಇವು. ಇನ್ನು ಪ್ಲೇಟಿಗೆ ತಗೊಳ್ಳೋಣ. ಎರಡು ಟ್ರಿಪ್ ಹುಡ್ ಹುರ್ಕೊಂಡೇನು ನಾನು. ಒಂದೇ ಸಲಿಗೆ ಮೇಲಿನೂ ಹಂಗೆ ಉಳಿತಾವೆ, ಕೆಳಗಿನೂ ಹುರಿತಾವೆ ಅಂಥೇಳಿ ಎರಡು ಸಲ ಈ ಥರ ಫ್ರೈ ಮಾಡ್ಕೊಂಡೇನಿ. ಯಾರಿಗೆ ಕೆಂಪು ಚಟ್ನಿ, ಶೇಂಗಾ ಚಟ್ನಿ ಇಷ್ಟ ಅವರು ಈ ವಿಧಾನದಾಗ ಮಾಡ್ಕೊಳ್ರಿ. ನಮ್ಮ ಉತ್ತರ ಕರ್ನಾಟಕದಾಗ ಸಣ್ಣ ಮಕ್ಕಳಿಂದ ಮುದುಕರವರೆಗೂ ಎಲ್ಲರಿಗೂ ಗೊತ್ತಿರ್ತೈತಿ ಇವು ಚಟ್ನಿ ರುಚಿ ಗೊತ್ತು, ಹೆಂಗೆ ಮಾಡೋದು ಗೊತ್ತು, ಎಲ್ಲ ಗೊತ್ತಿರ್ತಾವು. ಯಾರು ಗೊತ್ತಿಲ್ಲ, ಯಾರು ಹೊಸಬ್ರು ನೋಡಾಕತ್ತೀರಿ, ಮಾಡಬೇಕು ತಿನ್ನಬೇಕು ಅನ್ನೋ ಇಷ್ಟ ಇದ್ದರು ಈ ಥರ ಮಾಡ್ಕೊಳ್ರಿ. ಬೆಳ್ಳುಳ್ಳಿ ನೋಡಿರಿ, ಗ್ಯಾಸ್ ಆಫ್ ಮಾಡೇನಿ. ಬೆಳ್ಳುಳ್ಳಿ ಈ ಏನು ಬಾಳಿಗೆ ಬಿಸಿ ಇರ್ತೈತಿ ಅಷ್ಟೇ ಬಿಸಿಯೊಳಗೆ ಒಂದು ಸ್ವಲ್ಪ ಕೈ ಆಡ್ಸೋಣ. ಬೆಳ್ಳುಳ್ಳಿ ಮತ್ತು ಜೀರಿಗೆ ಇವು ಹೆಚ್ಚು ಕಡಿಮೆ ಕೆಂಪು ಚಟ್ನಿ ವಾರಕ್ಕೊಂದು ಸಲ ಮಾಡ್ತೇವೆ ನಮ್ಮ ಮನೆಯೊಳಗೆ ನಾವು. ಯಾಕಂದ್ರೆ ಹದಿನೈದು ದಿನ ಆದರೂ ಕೆಡಂಗಿಲ್ಲ, ತಿಂಗಳಾದರೂ ಕೆಡಂಗಿಲ್ಲ. ಹಂಗಂತೇಳಿ ನಾವು ತಿಂಗಳ ಮಟ್ಟ ಬರೋದು, ಹದಿನೈದು ದಿನ ಮಟ್ಟ ಇಟ್ಕೊಂಡು ತಿನ್ನೋದು ಮಾಡೋದಿಲ್ಲ ನಾವು. ಯಾಕಂದ್ರೆ ಅದು ಫ್ರೆಶ್ನೆಸ್ ಕಳ್ಕೊತೈತಿ, ರುಚಿನೂ ಕಳ್ಕೊತೈತಿ. ಅದೇನು ದೊಡ್ಡ ಕೆಲಸ ಅಲ್ಲ, ಐದು ನಿಮಿಷದಾಗ ಮಾಡಿಬಿಡ್ಬೋದು. ವಾರಕ್ಕೆ ಒಂದು ಸಲ ಮಾಡ್ಕೋತೇವೆ ನಾವು ಶೇಂಗಾ ಚಟ್ನಿ ಆಯ್ತು, ಈ ಕ ಯಾವುದೇ ಚಟ್ನಿಗಳಾಗಲಿ, ಪುಡಿ ಚಟ್ನಿ, ಈ ಹಿಂಡಿ ಎಂಟು ದಿನಕ್ಕೆ ಒಂದು ಸಲ ಮಾಡ್ಕೋತೇವೆ ನಾವು. ನೋಡಿರಿ, ಈ ಮೆಣಸಿನ್ಕಾಯಿ ಈಗ ಆರ್ಯಾವು, ಆದರೂ ಫ್ರೈ ಮಾಡ್ದಂಗೆ ಅದಾವು, ಒಂಥರ ಬಿರುಸಾಗಿ ಅದಾವು, ಮೆತ್ತಗಿಲ್ಲ. ಮೆತ್ತಗಿರಬಾರ್ದು ಮೆಣಸಿನ್ಕಾಯಿ. ಮಿಕ್ಸಿ ಜಾರಿಗೆ ಹಾಕೇನಿ. ಈಗ ಬೆಳ್ಳುಳ್ಳಿ ಜೀರಿಗೆ ಹಾಕೋಣ.
ಫ್ರೈ ಮಾಡಿದ ಮೆಣಸಿನ್ಕಾಯಿ ಹಾಕಿದ್ವಿ, ಬೆಳ್ಳುಳ್ಳಿ ಜೀರಿಗೆ ಹಾಕಿದ್ವಿ, ಕರಿಬೇ ಕರಿಬೇ ಮೊದಲ ಫ್ರೈ ಮಾಡಿ ಇಟ್ಕೊಂಡೇನೆ, ಆಗಲೇ ಶೇಂಗಾ ಚಟ್ನಿಗೆ ಮಾಡಿದ್ದಿತ್ತು. ಆನಂತರ ನೋಡಿರಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕನು. ಎರಡೂ ಚಟ್ನಿ ಖಾಲಿಯಾಗಿದ್ದು ಮನೆಯೊಳಗೆ, ಹಿಂಗಾಗಿ ಮಾಡಾಕತ್ತಿದ್ದೆ, ನಿಮಗೂ ತೋರ್ಸನು ಅಂತ ವಿಡಿಯೋ ಹಾಕೇನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕನು, ಹೆಚ್ಚಾಗಬಾರ್ದು ಉಪ್ಪು. ಹುಣಸೆ ರಸ ಹಾಕನು, ಒಂದು ಲಿಂಬೆ ಹಣ್ಣಿನ ಗಾತ್ರದಷ್ಟು ಹುಣಸೆ ರಸ ತೊಳೆದು ನೆನೆಸಿ ರಸ ತೆಗೆದಿಟ್ಕೊಂಡೇನಿ ಹಾಕೇನಿ. ಅದ್ರ ತಕ್ಕಂಗೆ ಬೆಲ್ಲ ಹಾಕಬೇಕು, ಇಂಪಾರ್ಟೆಂಟ್ ಹುಳಿ ಬೆಲ್ಲ ಇಲ್ಲಿ ಚಟ್ನಿಗೆ. ಹಾಗಂತೇಳಿ ಉಪ್ಪು ಬೇಡೇನ್ರಿ ಅನ್ಬೇಡ್ರಿ, ಎಲ್ಲ ಬೇಕು, ಹುಳಿ ಬೆಲ್ಲ ಹಾಕಲೇಬೇಕು. ನೋಡಿರಿ ಅದ್ರ ತಕ್ಕಂಗೆ ಬೆಲ್ಲ ಹಾಕೇನಿ. ಏನು ರುಚಿ ಆಕತ್ತಂತೀರಿ, ಬರೀ ಬಾಯಿಲೆ ತಿನ್ನಂಗೆ ಇರ್ತೈತೆ ನೋಡಿರಿ. ಒಂದು ಬಿಸಿ ಬಿಸಿ ಜೋಳದ ರೊಟ್ಟಿಗೆ ಚಟ್ನಿ ಹಚ್ಕೊಂಡು ತುಪ್ಪ ಅಥವಾ ಎಣ್ಣೆ ಹಚ್ಕೊಂಡು ಸವರ್ಕೊಂಡು ತಿಂದ್ರೆ ಇನ್ನೊಂದು ರೊಟ್ಟಿ ಇನ್ನೊಂದು ರೊಟ್ಟಿ ಬೇಕು ಅನ್ನಿಸ್ತೈತೆ ನೋಡಿರಿ. ನೋಡಿರಿ ಗ್ರೈಂಡ್ ಮಾಡ್ಕೊಂಬಂದೇನಿ. ಇದು ಕೂಡ ನೈಸ್ ಪೇಸ್ಟ್ ಆಗಬಾರ್ದು, ಈ ಥರ ತರಿ ತರಿ ಇರಬೇಕು. ನೋಡಿದ್ರಲ್ಲ, ತರಿ ತರಿಯಾಗಿರ್ಬೇಕು, ಅತೀ ತರಿ ತರಿ ಅಲ್ಲ, ಸ್ವಲ್ಪ. ಈಗ ನಿಮಗೆ ಗೊತ್ತಾಕೈತೆ ನೋಡಿದ ತಕ್ಷಣ. ಈಗ ಅದೇ ಬಾಳ್ಗಿಗೆ ಒಂದು ಸ್ಪೂನ್ ದೊಡ್ಡ ಸ್ಪೂನ್ಲೆ ಎಣ್ಣೆ ಹಾಕಿ ಈ ಚಟ್ನಿ ಹಾಕಿ ಸಣ್ಣ ಉರಿಯೊಳಗೆ ಪಳಪಳ ಅಂತ ಒಂದು ಎರಡು ಒಂದು ನಿಮಿಷ ಕುದಿಸ್ಕೊಂಬಿಡೋಣ. ಕುದಿ ಹತ್ತು ಅಂದ್ರೆ ಸ್ವಲ್ಪ ಕೈ ಆಡಿಸಿ ಆಫ್ ಮಾಡಿಬಿಡೋಣ ಗ್ಯಾಸ್. ಟೂರು ಪಿಕ್ನಿಕ್ಕು ಹೋದಲ್ಲಿ ಮೊಸರು ಬುತ್ತಿಗೆ ಚಪಾತಿ ರೊಟ್ಟಿಗೆ ಏನು ಸೂಪರಾಗಿರ್ತೈತೆ ರೀ. ಯಾವುದೇ ಬುತ್ತಿ ಮಾಡಿರಿ, ರೈಸ್ ಬುತ್ತಿನ, ಅದಕ್ಕೆ ಈ ಚಟ್ನಿ ಬೇಕೇ ಬೇಕು. ನೋಡಿರಿ ಏನು ಚೆಂದಾಗೈತಿ, ನಿಮ್ಗೆ ಗೊತ್ತಾಕತ್ತಲ್ಲ ಎಷ್ಟು ಸಣ್ಣ ಮಾಡೀನಿ ಅಂತ. ಅತೀ ನೈಸ್ ಪೇಸ್ಟ್ ಅಲ್ಲ, ಅತೀ ಉರುಟಲ್ಲ, ಈ ಥರ ಇರಬೇಕು. ಈಗ ಎರಡೂ ಚಟ್ನಿಗಳನ್ನು ಇಲ್ಲಿ ಸರ್ವ್ ಮಾಡಿ ತೋರಿಸ್ತೇನೆ ನೋಡಿರಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಲ್ಲಿಗೆ ವಿಡಿಯೋ ಮುಗಿಸ್ತೇನೆ, ಮತ್ತೊಂದು ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ಬಾಯ್ ಬಾಯ್.